ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ ಅಂತ ಆರಾಮಾಗಿದ್ದೀರಿ ಅಂದ್ಕೊಂಡು ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ನಾ ಅಕ್ಕಿ ಮತ್ತು ಉದ್ದಿನ ಬ್ಯಾಳಿ, ಕಡಲೆ ಬ್ಯಾಳಿ, ಸಾಬೂದೆಣ್ಣೆ, ಅವಲಕ್ಕಿ, ಮೆಂತ್ಯದ ಕಾಳು ಇಷ್ಟೂ ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ನೆನೆ ಹಾಕಿಟ್ಟೀನಿ ರೀ. ಶನಿವಾರ ದಿವಸ ರಾತ್ರಿ ಬೆಳಗ್ಗೆ ನೆನೆ ಹಾಕೀನಿ, ಶನಿವಾರ ದಿನ ರಾತ್ರಿಗೆ ಹರ್ಕೊಂಡಿನಿ. ಇದು ಭಾನುವಾರ ಬೆಳಗ್ಗೆ ತಿಂಡಿಗಾಗಿ ಮಾಡ್ಲಕತ್ತೀನಿ ನೋಡ್ರಿ. ತುಂಬ ಚೆನ್ನಾಗಿ ಆಗ್ತಾವ್ರಿ ಇಡ್ಲಿ ಅಂಕಾರ. ನಾವು ಸಾಬೂದೆಣ್ಣೆ ಹಾಕ್ಕೊಂಡು ಮಾಡೀವಲ್ರಿ, ಸೂಪರಾಗಿರ್ತದೆ, ಸಖತ್ತಾಗಿರ್ತದೆ ರೀ. ನೀವು ಸಾಬೂದೆಣ್ಣೆ ಮತ್ತು ಅವಲಕ್ಕಿ ಹಾಕಿ ನೆನೆ ಇಟ್ಟು ಒಂದು ಸಲ ಮಾಡಿ ನೋಡಿರಿ, ಸೂಪರಾಗಿ ಬರ್ತದೆ ಹಿಟ್ಟು, ತುಂಬ ಉಬ್ಬಿ ಬರ್ತದೆ ರೀ. ಸಖತ್ತಾಗಿ ಉಬ್ಬ್ಯದ ನೋಡ್ರಿ ಇದು ಹಿಟ್ಟು. ನಾನು ನೀವು ಆಲ್ರೆಡಿ ಇವಾಗ ನೋಡಿರಬೇಕು, ನಾನು ಇದು ಹಿಟ್ಟು ರೆಡಿ ಮಾಡ್ಕೊಳಕ್ಕೆ ಏನೆಲ್ಲ ಹಾಕ್ಕೊಂಡಿನಿ ಅಂದ್ರೆ ನೀವು ನೋಡಿರ್ತೀರ. ಆದರೂ ಕೂಡ ನಾನು ಮತ್ತೊಮ್ಮೆ ಹೇಳ್ತೀನಿ ರೀ ನಿಮ್ಗೆ. ಹಿಟ್ಟು ನೋಡ್ರಿ ಯಾವ ಥರ ಚೆನ್ನಾಗಿ ಉಬ್ಬ್ಯದ ನೋಡ್ರಿ ಇದು. ಈ ಥರ ಉಬ್ಬಿದ್ರೆ ಸಖತ್ತಾಗಿ ಇಡ್ಲಿ ಬರ್ತಾವ್ರಿ. ಇದಕ್ಕೆ ನಾನು ರೇಷನ್ ಅಕ್ಕಿ ಹಾಕ್ಕೊಂಡೀನಿ ರೀ, ರೇಷನ್ ಸೊಸೈಟಿ ಅಕ್ಕಿ ಹಾಕ್ಕೊಂಡೀನಿ. ಒಂದು ಸಣ್ಣ ಕಪ್ಪಿಲೆ ಒಂದು ಕಪ್ ಅವಲಕ್ಕಿ ಹಾಕ್ಕೊಂಡೀನಿ, ಸಾಬೂದು ಎಣ್ಣೆ ಹಾಕ್ಕೊಂಡೀನಿ, ಕಡಲೆ ಬೇಳೆ ಹಾಕ್ಕೊಂಡೀನಿ, ಉದ್ದಿನ ಬೇಳೆ ಮತ್ತು ಸ್ವಲ್ಪ ಸ್ವಲ್ಪ ಮೆಂತ್ಯದ ಕಾಳು ಹಾಕ್ಕೊಂಡೀನಿ ರೀ. ಇದಿಷ್ಟನ್ನು ನಾನು ಹಾಕ್ಕೊಂಡು ಶನಿವಾರ ದಿನ ಬೆಳಗ್ಗೆ ನೆನೆ ಹಾಕಿದ್ದೆ ರೀ. ಮತ್ತು ಶನಿವಾರ ಸಾಯಂಕಾಲ ಅರ್ಧ ತೊಗೊಂಡೀನಿ. ಇವಾಗ ಭಾನುವಾರ ಬೆಳಗ್ಗೆನೆ ಲಾಗ್ ಶುರು ಮಾಡಿ ನೋಡಿರಿ. ಬೆಳಗ್ಗೆನೆ ಮಾಡಕತ್ತೀನಿ. ನಾವು ಯಾವ ಥರ ಇಡ್ಲಿ ಮಾಡ್ತೀವಿ, ನಮ್ಮ ಇಡ್ಲಿ ಯಾವ ಥರ ಆತಾವಂತ ನೋಡ್ಕೊಂಬರಕತ್ರಿ ಬರ್ರಿ. ಇವಾಗ ಈ ಹಿಟ್ಟಿಗೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ರುಚಿಗೆ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳೋದು, ಸ್ವಲ್ಪ ಸ್ವಲ್ಪ ಸೋಡಾ ಪುಡಿ ಹಾಕೋತೀನಿ ರೀ. ಹಾಕ್ಕೊಂಡು ಇದು ಚೆನ್ನಾಗಿ ಕಲ್ಸ್ಕೊತೀನಿ ರೀ. ಉಪ್ಪು ಮತ್ತು ಸೋಡಾ ಪುಡಿ ಎಲ್ಲ ಕಡೆ ಒಂದಂಗೆ ಕಲ್ಸ್ಕೊಳ್ಳೋದ್ರಿ. ಇಲ್ಲಿ ನಾನು ಬಟ್ಲಾನು ಕೂಡ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ನಾನಿಲ್ಲಿ ಸ್ಟೀಲ್ ಬಟ್ಲ ತೊಗೊಂಡೀನಿ, ಒಂದು ಒಂಬತ್ತು ಬಟ್ಲ. ಅವಕ್ಕೆಲ್ಲ ನಾನು ಎಣ್ಣೆ ಹಚ್ಚಿಟ್ಕೊಂಡೀನಿ ರೀ. ಇವಾಗ ಕಲಸ್ಬಿಟ್ಟು ಬಟ್ಲಕ್ಕೆ ಹಾಕಿ ಇಲ್ಲಿ ಗ್ಯಾಸ್ ಹಚ್ಚಿ ನಾನು ಇಡ್ಲಿ ಪಾತ್ರೆ ಇಟ್ಕೊಂಡು ಒಳಗಡೆ ಒಂದು ಪ್ಲೇಟ್ನು ಇಟ್ಟೀನಿ ರೀ. ನಾನು ಕೆಳಗೆ ನೀರು ಹಾಕ್ಕೊಂಡೀನಿ. ಇದು ನೀರು ಕುದ್ಲಿಕ್ಕೆ ಸ್ಟಾರ್ಟ್ ಆಗ್ಬೇಕ ಬಟ್ಲದಾಗ ಹಿಟ್ಟು ಹಾಕಿ ಇದ್ರೊಳಗೆ ಇಡಮ್ರಿ. ಇವಾಗ ಈ ಇಷ್ಟು ಬಟ್ಲಿಗೆ ನಾನು ಇದು ಇಡ್ಲಿ ಹಿಟ್ಟು ರೆಡಿ ಮಾಡ್ಕೊಂಡಿನಲ್ರಿ, ಅದು ಹಾಕೋತೀನಿ ರೀ. ನೋಡಿ, ನಾನು ಅಷ್ಟು ಬಟ್ಲಿಗೆ ಇಡ್ಲಿ ಹಿಟ್ಟನ್ನು ಹಾಕ್ಕೊಂಡಿನಿ. ಸ್ವಲ್ಪ ಸ್ವಲ್ಪ ಗ್ಯಾಪೇ ಬಿಟ್ಟು ಹಾಕೋಬೇಕ್ರಿ ಇವಕ್ಕೆ, ಯಾಕಂದ್ರೆ ಉಬ್ಬಿ ಬರ್ತಾವ್ರಿ ಇವು. ಇವು ಇಷ್ಟು ಬಟ್ಲಕ್ಕ ನಾನು ಹಾಕೊಂಡು ರೆಡಿ ಮಾಡ್ಕೊಂಡಿನಿ. ಇವಾಗ ಇಡ್ಲಿ ಪಾತ್ರೆದಾಗ ನೀರು ಕುದ್ಲಿಕತ್ತಾವ್ರಿ. ಇಡ್ಲಿ ಪಾತ್ರೆಕ ಇಟ್ಕೊಳಮ್ರಿ ಇದನ್ನು. ಇವಾಗ ನೀರು ಕುದಿಯೋಕೆ ಸ್ಟಾರ್ಟ್ ಆಗ್ಯದ್ರಿ ಕೆಳಗೆ. ಇವಾಗ ಒಂದೊಂದಾಗಿ ಬಟ್ಲನ ಇಡ್ತಾ ಹೋಗಮ್ರಿ. ಸ್ವಲ್ಪ ಕಮ್ಮಿನೇ ಹಾಕೋಬೇಕ್ರಿ ಬಟ್ಲದಾಗ, ಯಾಕಂದ್ರೆ ಉಬ್ಬಿ ಬರ್ತಾವು. ಇವಿಷ್ಟು ನಾನು ಈಗ ಇಟ್ಕೋತೀನಿ ನೋಡಿರಿ. ನಾ ಇಷ್ಟು ಇಲ್ಲಿ ಈ ಥರ ಇಟ್ಕೊಂಡೀನಿ. ಇವಾಗ ಇದಕ್ಕೆ ಮುಚ್ಚಿಟ್ಬಿಡಮ್ರಿ.
ಇದು ಇದು ಇವಾಗ ಇಲ್ಲಿ ಕುದೀತಾ ಇರಲ್ರಿ. ಇದು ಕುದಿಯೋ ತನಕ ನಾವು ಇವಾಗ ಸಾಂಬಾರ್ಕ ರೆಡಿ ಮಾಡ್ಕೊಳಮ್ರಿ. ನೋಡ್ರಿ, ಇಲ್ಲಿ ನಾ ಸಾಂಬಾರ್ಕ ರೆಡಿ ಮಾಡ್ಕೊಳಕ ಏನೆಲ್ಲ ಕುದ್ಲಿಕ್ಕೆ ಇಟ್ಟಿನಪ್ಪ ಅಂದ್ರೆ, ಇಲ್ಲಿ ಒಂದು ಹಿಡಿ ಆಗಷ್ಟು ಬೀನ್ಸ್ ಕಟ್ ಮಾಡ್ಕೊಂಡಿನಿ, ಒಂದು ಆಲೂಗಡ್ಡೆ ಕಟ್ ಮಾಡ್ಕೊಂಡಿನಿ ರೀ, ಒಂದು ಟೊಮೊಟೊ ಕಟ್ ಮಾಡ್ಕೊಂಡಿನಿ, ಒಂದು ಬದ್ನಿಕಾಯಿ ಕಟ್ ಮಾಡ್ಕೊಂಡಿನಿ, ಮತ್ತು ಒಂದು ದಪ್ಪ ಸೈಜಿಂದು ಈರುಳ್ಳಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿನಿ, ಮತ್ತು ಒಂದು ಬದ್ನಿಕಾಯಿ ಹಾಕೀನಿ ರೀ, ಒಂದು ಒಂದು ಮೀಡಿಯಮ್ ಸೈಜಿನಷ್ಟು ಆಲೂಗಡ್ಡೆ ಹಾಕ್ಕೊಂಡು ಇಲ್ಲಿ ಕುದಿಯೋಕೆ ಇಟ್ಟೀನಿ ರೀ. ಇದು ಆಲ್ರೆಡಿ ಇವಾಗ ಕುದ್ದದ, ಇದನ್ನು ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಇವಾಗ ಚಟ್ನಿ ರೆಡಿ ಮಾಡ್ಕೊಳಮ್ರಿ. ಗ್ಯಾಸ್ ಬಂದ್ ಮಾಡಿದೆ ನಾನು, ಇದು ಅಷ್ಟೇ ಮುಚ್ಚಿಟ್ಟು ಬಿಡ್ತೀನಿ ರೀ. ನೋಡ್ರಿ, ಇಲ್ಲಿ ಸಾಂಬಾರು ಕಾಯಿ ಸಾಂಬಾರು ಮಾಡ್ಕೊಳಕ್ಕೆ ನಾ ಏನೆಲ್ಲ ರೆಡಿ ಮಾಡ್ಕೊಂಡಿನಿ ಅಂದ್ರೆ, ಇಲ್ಲಿ ಹಸಿ ತೆಂಗಿನಕಾಯಿ ತೊಗೊಂಡೇನಿ ರೀ. ಇದು ಮೇಲ್ಗಡೆ ಕಪ್ಪು ಭಾಗ ಇರೋಂಥದ್ದು ಸ್ವಲ್ಪ ಸ್ವಲ್ಪ ತೊಕ್ಕೋಬೇಕ್ರಿ. ಒಂಚೂರು ಇದ್ರೆ ಏನಾಗಂಗಿಲ್ಲ, ತುಂಬ ಇಡಕ್ಕೆ ಹೋಗಬೇಡಿ. ಇದು ಹಸಿ ತೆಂಗಿನಕಾಯಿ ನಾನು ಮೇಗಿಂದೆಲ್ಲ ಸಪ್ಪಿ ತಕ್ಕೊಂಡು ಕಪ್ಪು ಭಾಗ ತಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿನಿ ಸಣ್ಣಗೆ. ಇಲ್ಲಿ ಒಂದು ಸ್ವಲ್ಪ ಚಕ್ಕಿ ತೊಗೊಂಡೀನಿ, ಮತ್ತು ಕೊತ್ತಂಬರಿ ಬೀಜ ಅಂತ ಹೇಳ್ತಾರಲ್ರಿ ಹವೇಜ, ಅವು ತೊಗೊಂಡೀನಿ, ಕಡಲೆಬೇಳೆ ತೊಗೊಂಡೀನಿ, ಉದ್ದಿನ ಬೇಳೆ ತೊಗೊಂಡೀನಿ, ಜೀರಿಗೆ ತೊಗೊಂಡೀನಿ, ಒಂದು ಮೂರು ಕರಿಕಾಳು ಮೆಣಸು ತೊಗೊಂಡೀನಿ ರೀ, ಒಂದು ಮೂರು ಲವಂಗ ತೊಗೊಂಡೀನಿ. ಇಲ್ಲಿ ಒಂದು ಮೀಡಿಯಮ್ ಸೈಜ್ ಚಿಕ್ಕ ಸೈಜಿಂದು ಟೊಮೊಟೊ ಕಟ್ ಮಾಡ್ಕೊಂಡೀನಿ, ಇಲ್ಲಿ ಒಂದು ಚಿಕ್ಕ ಸೈಜಿಂದು ಈರುಳ್ಳಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡೀನಿ ರೀ. ಇವಾಗ ಇದು ಏನು ಮಾಡ್ಬೇಕಪ್ಪ ಅಂದ್ರೆ ತೋರಿಸ್ತೀನಿ ಬರ್ರಿ. ನಾನಿಲ್ಲಿ ಗ್ಯಾಸ್ ಹಚ್ಚಿ ಒಂದು ಈ ಥರ ಪಾತ್ರೆ ಇಟ್ಕೊಂಡೀನಿ ರೀ. ಇದಕ್ಕೆ ಫಸ್ಟ ಕಡಲೆಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡಮ್ರಿ. ಎಣ್ಣೆ ಅದೇನೋ ಹಾಕಂಗಿಲ್ಲ ರೀ, ಹಾಗೇನೆ ಫ್ರೈ ಮಾಡೋದು. ಒಂದು ಸ್ವಲ್ಪ ಕಡಲೆಬೇಳೆ ಫ್ರೈ ಮಾಡ್ಕೊಂಡಿವಪ್ಪ ಅಂತಂದ್ರೆ ಉದ್ದಿನ ಬೇಳೆ ಹಾಕೊಳಮ್ರಿ. ಆಮೇಲೆ ಜರ ಇದು ಫ್ರೈ ಆಗಲಿ, ಇದಕ್ಕೇನು ಎಣ್ಣೆ ಹಾಕಿ ಹುರಿಯೋಂಥ ಅಗತ್ಯ ಇಲ್ಲರಿ, ಹಾಗೇನೆ ಹುರ್ಕೋಬೋದು. ಇವಾಗ ಇದಕ್ಕೆ ಉದ್ದಿನ ಬೇಳೆ ಹಾಕೋತೀನಿ ನೋಡಿ. ತುಂಬಾ ಚೆನ್ನಾಗಾಗ್ತದೆ ರೀ ಕಾಯಿ ಸಾಂಬಾರು ಇಡ್ಲಿ ಒಟ್ಟಿಗೆ. ನೀವು ಒಂದು ಸಲ ಈ ಥರ ಸಾಂಬಾರು ಮಾಡಿ ನೋಡಿರಿ, ಸಖತ್ತಾಗಿರ್ತದೆ. ಇದು ಹಾಕ್ಕೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳಮ, ಹುರ್ಕೊಳಮ ನೋಡ್ರಿ. ಕಡಲೆಬೇಳೆ ಉದ್ದಿನಬೇಳೆ ಈ ಥರ ಹುರ್ಕೊಂಡು ನಾನು ಇದು ಒಂದು ಪ್ಲೇಟಿಗೆ ತಕ್ಕೊಂಡಿನಿ. ಇವಾಗ ಚಕ್ಕಿ ಮತ್ತು ಜೀರಿಗೆ, ಲವಂಗ, ಕರಿಕಾಳು ಮೆಣಸು, ಇವು ಕೊತ್ತಂಬರಿ ಬೀಜ ಇವಿಷ್ಟು ಹಾಕ್ಕೊಂಡು ಹುರ್ಕೊಳಕತ್ತೀನಿ. ಇದಕ್ಕೂ ಕೂಡ ಎಣ್ಣೆ ಹಾಕೋಬೇಡ್ರಿ, ಹಾಗೇನೆ ಹುರ್ಕೋಬೇಕು ಡ್ರೈಯಾಗಿ. ಇದನ್ನು ಒಂದು ಸ್ವಲ್ಪ ಹುರ್ಕೊಂಡು ತೊಗೋತೀನಿ ರೀ. ಇವಾಗ ಇದನ್ನು ಹುರ್ಕೊಂಡಿನಿ ರೀ. ಇದು ಒಂದು ಅದೇ ಪ್ಲೇಟಿಗೆ ತಗೋತೀನಿ ರೀ. ನಾನು ಚಕ್ಕಿ ಎಲ್ಲ ಕೊತ್ತಂಬರಿ ಬೀಜನ ಹುರ್ಕೊಂಡು ಇದೇ ಪ್ಲೇಟಿಗೆ ತಗೊಂಡೇನಿ ರೀ. ಇವಾಗ ಇವಾಗ ಇಲ್ಲಿ ಟಮಾಟ ಮತ್ತು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿನಲ್ರಿ, ಅದು ಹುರ್ಕೊಳ್ಳೋಣ. ಅದು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗತ್ತನ ಹುರ್ಕೊಳ್ಳೋಣ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಮ್ಮ. ಒಂಚೂರು ಎಣ್ಣೆ ಹಾಕ್ಯಾರ ಈರುಳ್ಳಿ ಬೇಗ ಫ್ರೈ ಆಗ್ತದೆ ರೀ. ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೋಬೇಕು ರೀ.
ಕಲರ್ ಚೇಂಜ್ ಆಗತ್ತನ ಹುರಿಯಂಬ್ರಿ. ನೋಡ್ರಿ, ಇದು ಈರುಳ್ಳಿ ಕಲರ್ನು ಚೇಂಜ್ ಆಯಿತು, ಈರುಳ್ಳಿ ಹಸಿ ಸ್ಮೆಲ್ನು ಹೋಗ್ಯದ. ಇವಾಗ ಇದನ್ನು ನಾನು ಇವಾಗ ಬಂದ್ ಮಾಡ್ತೀನಿ ರೀ. ಇದು ಒಂದು ಸ್ವಲ್ಪ ಇಲ್ಲೇ ತಣ್ಣಗಾಲಕ್ಕೆ ಬಿಡ್ತೀನಿ, ಗ್ಯಾಸ್ ಬಂದ್ ಮಾಡ್ಕೊಡ್ತೀನಿ ರೀ ನಾ. ಇದು ಇಲ್ಲಿ ಸ್ವಲ್ಪ ತಣ್ಣಗಾಗನ ರುಬ್ಕೊಳ್ಳೋಣ. ಇವಾಗ ಇಲ್ಲಿ ಇಡ್ಲಿ ರೆಡಿ ಅದ ನೋಡ್ರಿ, ಸಖತ್ತಾಗಿ ಉಬ್ಬಿ ಬಂದವ್ರಿ ಇವು. ಇವಾಗ ನಾನು ಈ ಬಟ್ಲಾಗಳನ್ನು ಒಂದೊಂದಾಗಿ ಹೊರಗೆ ಎತ್ತಿಟ್ಕೋತೀನಿ. ಈ ಬಟ್ಲಾದನ್ನು ತೆಗಿಬೇಕಾದ್ರೆ ಸ್ವಲ್ಪ ತಣ್ಣಗಾಲಕ್ಕೆ ಬಿಟ್ಟು ತೆಗಿಯಮ್ರಿ. ಇವು ಇಷ್ಟನ್ನು ಹೊರಗೆ ತೊಗೋತೀನಿ ರೀ ನಾನು. ನೋಡ್ರಿ, ಇಲ್ಲಿ ನಾ ಕಾಯಿದು ಸಾಂಬಾರು ಮಾಡ್ಕೊಳಕ್ಕೆ ಕಾಯಿ ತೊಗೊಂಡಿನಿ, ಆಗಲೇ ತೋರ್ಸ್ದಂಗೆ. ಇಲ್ಲಿ ಈರುಳ್ಳಿ ಹುರಿದು ಬಿಟ್ಟಿದ್ದು, ಒಂದು ನಾಲ್ಕು ಬೆಳ್ಳುಳ್ಳಿ ಸುಲ್ಕೊಂಡಿನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿನಿ, ಅಚ್ಚ ಖಾರದ ಪುಡಿ ತೊಗೊಂಡಿನಿ, ಹುಣ್ಸಿನ್ಕಾಯಿ ತೊಗೊಂಡೀನಿ ರೀ. ಹಾಗೆ ಡೈರೆಕ್ಟ್ರಿ ಹಾಕೊಳ್ಳೋದು, ಅದೇನು ನೀರು ಮಾಡ್ಕೊಳ್ಳೋದು ಬೇಡ. ಒಂಚೂರು ಬೆಲ್ಲ ತೊಗೊಂಡಿನಿ, ಹಸಿ ಶುಂಠಿ ತೊಗೊಂಡಿನಿ, ಆವಾಗಲೇ ಹುರ್ಕೊಂಡಿರುವಂಥದ್ದು. ಇದೆಲ್ಲನೂ ಮಿಕ್ಸ್ ಮಾಡಿ ನುಣ್ಣಗೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಡು ತೊಗೊಂಡು ಬರ್ತೀನಿ ರೀ. ನೋಡಿರಿ, ಇವು ಸ್ವಲ್ಪ ತಣ್ಣಗಾಗ್ಯಾವ. ಇದು ಇವಾಗ ಒಂದು ಚಮಚ ತೊಗೊಂಡು ಬಿಡಿಸ್ಕೊಳ್ಳಂಬ್ರಿ. ಈ ಥರ ಈ ಥರ ಮಾಡಿದ್ರೆ ಸಾಕು, ಬರ್ತದ ನೋಡಿರಿ. ಸಖತ್ತಾಗಿ ಬಂದವ್ರಿ ಇಡ್ಲಿ, ತುಂಬಾ ಮಿದುವಾಗಿ ಆಗ್ಯಾವು ನೋಡ್ರಿ, ಹತ್ತಿ ಥರ ಆಗ್ಯಾವು. ನಾವು ಸಾಬೂದಣಿ ಹಾಕಿ ಮಾಡೋದ್ರಿಂದ ಸೂಪರಾಗಿ ಬರ್ತಾವ್ರಿ ಇವು. ಸಾಬೂದಣಿ ಹಾಕಿ ಒಮ್ಮೆ ನೀವು ಇಡ್ಲಿ ಮಾಡಿ ನೋಡ್ರಿ. ಅದು ಇಷ್ಟೂ ಇದೇ ಒಂದು ಚಮಚ ಸಹಾಯದಿಂದನೇ ಈ ಥರ ಮಾಡ್ಕೊಂಡ್ರೆ ಸಾಕ್ರಿ. ಸ್ವಲ್ಪ ತಣ್ಣಗಾವನ್ ತಾನೇ ಬರ್ತಾವ್ರಿ, ತಣ್ಣಗಾವನ ತಕ್ಕೊಳ್ಳೋದು ನೋಡ್ರಿ. ಎಲ್ಲ ಇಡ್ಲಿ ತುಂಬಾ ಮಿದುವಾಗಿ ಬಂದವು ನೋಡ್ರಿ, ಹತ್ತಿ ಥರ ಬಂದವು ನೋಡ್ರಿ. ಇವಿಷ್ಟು ನಾನು ಇಡ್ಲಿ ತಕ್ಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊಂಡು ಮತ್ತೆ ಪುನಃ ಹಾಕ್ತೀನಿ ರೀ. ನಾನು ಇದಿಷ್ಟು ಹರ್ಕೊಂಡು ಬಂದೀನಿ ನೋಡ್ರಿ. ಹಸಿ ತೆಂಗಿನಕಾಯಿ ಚಟ್ನಿ ನಿಮಗೆ ಆವಾಗಲೇ ತೋರಿಸಿದ್ದು, ನುಣ್ಣಗೆ ಸ್ಮೂತ ಹರ್ಕೊಂಡು ಬಂದೀನಿ. ಇಲ್ಲಿ ನಾನು ತರಕಾರಿಯನ್ನು ಕುದಿಸ್ಕೊಂಡು ಇಟ್ಕೊಂಡಿದ್ದೀನಲ್ರಿ, ಅದು ಹೊಳ್ಳಿ ತಿರ್ಗಾ ಗ್ಯಾಸಿನ ಮ್ಯಾಗೆ ಇಟ್ಟೀನಿ. ಇವಾಗ ಇದು ರುಬ್ಬಿದಿಷ್ಟು ನಾನು ಇದಕ್ಕೆ ಹಾಕೋತೀನಿ ರೀ. ಇವಾಗ ಅಷ್ಟನ್ನು ಹಾಕೊಳ್ಳೋದ್ರಿ. ಇದು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕ್ರಿ. ಪ್ರತಿಯೊಂದನ್ನು ಹಸಿ ಸ್ಮೆಲ್ ಹೋಗೋ ತನಕ ಕುದಿಸ್ಕೋಬೇಕ್ರಿ. ನಿಮ್ಗೆ ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೋಬೋದು, ಇಲ್ಲ ಅಂದ್ರೆ ನೀರು ನೀರು ಬೇಕಂದ್ರೆ ನೀರು ಜಾಸ್ತಿ ಹಾಕೊಂಡು ನೀರು ಮಾಡ್ಕೋಬೋದು ರೀ. ನಾ ಅಷ್ಟೇ ಮೀಡಿಯಮ್ದಾಗ ಮಾಡ್ಕೊಳಕತ್ತೀನಿ ಇವಾಗ. ಇದು ಇದಕ್ಕೆ ಇನ್ನೊಂದಿಷ್ಟು ನೀರು ಹಾಕ್ಕೊಂಡು ನಾನು ಅದೇ ಪಾತ್ರೆಗೆ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡೀನಿ ರೀ. ಹಾಕ್ಕೊಂಡು ಅದನ್ನು ಕೂಡ ಸೇರ್ಸ್ಕೊಳ್ಕತ್ತೀನಿ ನೋಡಿ. ನಿಮ್ಗೆ ಗಟ್ಟಿ ಬೇಕಂದ್ರೆ ಗಟ್ಟಿ ಮಾಡ್ಕೊಳ್ಳಿ, ಪೂರ್ತಿ ನೀರು ಬೇಕಂದ್ರೆ ನೀರು ಮಾಡ್ಕೊಳ್ಳಿ. ನಾನು ಇವಾಗ ಇದಕ್ಕಿಷ್ಟು ಮಾಡ್ಕೊಂಡೀನಿ.
ಇದಕ್ಕೆ ನನಗೆ ಒಂಚೂರು ಖಾರನೂ ಕಡಿಮೆ ಬಿದ್ದದ ಮತ್ತು ಒಂಚೂರು ಉಪ್ಪು ಕಡಿಮೆ ಬಿದ್ದದ ರೀ. ನಾನು ಎರಡೂ ಸೇರ್ಸೋಲ್ಕತ್ತೀನಿ. ಖಾರ ಹಾಕ್ಕೊಂಡಿನಿ, ಇವಾಗ ಉಪ್ಪು ಹಾಕೊಳ್ಕತ್ತೀನಿ ರೀ. ಹಾಕ್ಕೊಂಡು ಇದು ನೀಟಾಗಿ ಚಮಚಲಿ ತಿರುವಿ ಕುದಿಸ್ಕೊಳಮ್ರಿ. ಇದು ಚೆನ್ನಾಗಿ ಕುದಿಸ್ಕೋಬೇಕ್ರಿ. ಎಷ್ಟು ನಾವು ಚೆನ್ನಾಗಿ ಕುದಿಸ್ಕೋತೀವಿ ಅಷ್ಟು ಸೂಪರಾಗಿ ಬರ್ತದೆ ಇದು ಹಸಿ ತೆಂಗಿನಕಾಯಿ ಸಾಂಬಾರ. ಇದು ಕುದಿಲಿಕ್ಕೆ ಬಿಡ್ತೀನಿ ರೀ ಇವಾಗ. ಇವಾಗ ಹಸಿ ತೆಂಗಿನಕಾಯಿ ಸಾಂಬಾರು ಮಾಡ್ಕೊಂಡೆ ರೀ. ಇವಾಗ ಒಂದು ಚೂರೇ ಚೂರು ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ ಚಟ್ನಿ ಮಾಡ್ಕೊತೀನಿ. ತೆಂಗಿನಕಾಯಿ ಚಟ್ನಿ ಮಾಡ್ಲಿಕ್ಕೆ ಚಿಕ್ಕದೊಂದು ಹೋಳ ಕಟ್ ಮಾಡಿ ಇಟ್ಕೊಂಡಿನಿ. ಜೀರಿಗೆ ತೊಗೊಂಡೀನಿ, ಹಸಿಮೆಣ್ಸಿನ್ಕಾಯಿ ತೊಗೊಂಡೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡೀನಿ, ನಾಲ್ಕು ಹಳಕ ಬೆಳ್ಳುಳ್ಳಿ ತೊಗೊಂಡೀನಿ, ಒಂದು ಸ್ವಲ್ಪ ಪುಟಾಣಿ ತೊಗೊಂಡೀನಿ, ಹಸಿ ಎಲ್ಲ ಚೂರೇ ಚೂರು ಸಕ್ಕರೆ, ಒಂಚೂರು ರುಚಿ ರುಚಿಗೆ ತಕ್ಕಷ್ಟು ಉಪ್ಪು. ಇವು ಇಷ್ಟನ್ನು ಹಾಕ್ಕೊಂಡು ನಾನು ಇವಾಗ ನೀಟಾಗಿ ರುಬ್ಕೊಂಡು ತೊಗೊಂಡು ಬರ್ತೀನಿ ರೀ. ನೋಡಿರಿ, ನಾ ದೊಡ್ಡ ಸೈಜ್ ಬಟ್ಲದಾಗೂ ಇಡ್ಲಿ ಹಾಕ್ಕೊಂಡೀನಿ, ಇವು ಕೂಡ ಬೇಯಿಸ್ಕೊಂಡು ತೊಗೊಂಡೀನಿ ರೀ. ಇವಾಗ ಇದನ್ನು ಬಿಸ್ತೀನಿ ರೀ. ಇವಾಗ ಈಸಿಯಾಗಿ ಬರ್ತಾವ್ರಿ. ಸಾಬೂದಣಿ ಅವಲಕ್ಕಿ ಇವೆರಡು ಮಿಕ್ಸ್ ಮಾಡಿ ಹಾಕಿ ಇಡ್ಲಿ ಮಾಡಿ ನೋಡ್ರಿ, ಸಖತ್ತಾಗಿ ಬರ್ತಾವೆ ಇಡ್ಲಿ. ನೋಡಿರಿ, ತುಂಬಾ ಮಿದುವಾಗಿ ಆಗ್ಯಾವ್ರಿ, ನೋಡ್ಬೋದು ನೀವು. ನೋಡ್ರಿ, ಸಖತ್ತಾಗಿ ಇಡ್ಲಿ ಬಂದವ್ರಿ. ನಾನು ಬೇಗ ಬೇಗ ಆಗಲಿ ಅಂತೇಳಿ ಈ ಥರ ಬಟ್ಲದಾಗೂ ಹಾಕಿ ತೊಗೊಂಡೀನಿ ರೀ. ರೆಡಿ ಐತೆ ನೋಡ್ರಿ ಇವತ್ತು ನಮ್ಮ ಬೆಳಗಿನ ತಿಂಡಿ. ಮೃದುವಾಗಿರುವಂಥ ಇಡ್ಲಿ ಸ್ಮೂತಾಗಿ ಬಂದವ್ರಿ. ಸಾಬೂದಣ್ಣಿ ಅವಲಕ್ಕಿ ಹಾಕಿ ಮಾಡಿರುವಂಥ ಸೊಸಟಿ ಅಕ್ಕಿಲಿಂತ ಮಾಡಿರುವಂಥ ಇಡ್ಲಿ ರೆಡಿ ಆಗ್ಯಾವ್ರಿ ಸಖತ್ತಾಗಿ. ಇಲ್ಲಿ ಸಾಂಬಾರು ರೆಡಿ ಆಗ್ಯದ, ಇಲ್ಲಿ ಕಾಯಿ ಚಟ್ನಿ ರೆಡಿ ಆಗ್ಯದ ರೀ. ನಮ್ಮ ಇಡ್ಲಿ ಹೆಂಗೆ ಬಂದಾವಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟೋ ತನಕ ವೀಡಿಯೋ ನೋಡಿದವ್ರಿಗೆ thank you ರೀ.